ಏ ಯಾರೋ ನೀನು? ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದು ಕಟ್ ಹಾಕಿದಿ?
ನಾನು ಯಾರಂತ ಗೊತ್ತಾಗ್ಲಿಲ್ಲ ಬೇಬಿ.
ನೀನು ಯಾವ ದೊಣ್ಣೆ ನಾಯಕ ಅಂತಂತ ಹೇಳಿ ನನಗೆ ಗೊತ್ತಾಗಬೇಕು ಬೇವರ್ಸಿ.
ಅಲ್ಲೆಲ್ಲೆಲ್ಲೆಲ್ಲೆ, ಈ ಗಿಳಿ ಮರಿಗೂ ಮಾತಾಡಕ್ ಬರ್ತೈತಿ, ಚಂದಾಗಿನ ಮಾತಾಡತೈತಿ.
ಏನು ಅಣ್ಣ ನೀನು?
ಏಯ್, ನೀನ್ ಯಾಕೆ ಇಲ್ಲಿ ನಿಂತಿರೋದು? ಆ ಕರ್ಕೊಂಬಂದಿದ್ದಾಗತ್ತಿಲ್ಲ, ಮತ್ತೆ ಯಾಕಿಲ್ಲ ನಿಂತಿರೋದು? ನಡಿ, ಇಲ್ಲಿಂದ ಜಾಗ ಖಾಲಿ ಮಾಡಿ ಕಳ್ಸ್ಕೊ.
ಅದು ನನಗೆ ಬರ್ಬೇಕಾಗಿದ್ದು ಬಂದ್ರ ಅಣ್ಣ ನಾ ಹೋಗ್ಬಿಡ್ತೇನೆ.
ಹ್ಮ್ ಹ್ಮ್ ಎಲ್ಲ ನೀನು ಸರಿಯಾದ ಸಮಯಕ್ಕೆ ತಲುಪ್ತೈತಿ, ನಡೀನ್, ನನಗೆ ಡಿಸ್ಟರ್ಬ್ ಮಾಡ್ಬೇಡ. ಅಪರೂಪಕ್ಕ ಇಂಥವ್ ಕೆಲಸ ಸಿಕ್ಕವು ಅಂತದ್ರಾಗ ಇವನ ಬಂದ್ಬಿಟ್ಟ ಕಡ್ಡಿ ಅಳ್ಳಾಡ್ಸಕ.
ಯಾಕಣ್ಣ ನಾ ಕರ್ಕೊಂಬಂದಲ್ಲ ಎಲ್ಲ ಇವ್ರು ನಿನಗೆ ಸಿಕ್ಕಿದ್ದ?
ಸರಿ ಸರಿ, ಹೋಗಿರೋ, ಸಾಯಂಕಾಲ ನಮ್ಮ ತಮ್ಮನ ಹತ್ರ ಕೊಟ್ಟು ಕಳಿಸ್ತೇನೆ ನಿಮ್ಮ ಮನೆಗೆ ರೊಕ್ಕ.
ನಾ ಎಷ್ಟು ಹೇಳೇನೆ ಅಷ್ಟು ಇರ್ಬೇಕಾ ಅಣ್ಣ, ಇಲ್ಲ ಅಂದ್ರೆ ಮತ್ತೆ ನೋಡು ಪರಿಸ್ಥಿತಿ ಸರಿ ಇರೋಂಗಿಲ್ಲ.
ಯಾಕ್ಲೇ ನನ್ಗ ಧಮಕಿ ಹಾಕ್ತೀಯಾ? ಇನ್ನೊಮ್ಮೆ ಇಂಥವೇನಾರು ಇದ್ರೆ ಹೇಳ್ಬೇಕ ಬೇಡ ನಿನಗ?
ಅದು ಹಂಗಲ್ಲಣ್ಣ, ನೀ ಕರೆಕ್ಟ್ ಟೈಮಿಗೆ ನನಗೆಲ್ಲ ರೊಕ್ಕ ಕೊಟ್ಟುಬಿಟ್ಟೆ ಅಂದ್ರೆ ನನಗೇನು ತ್ರಾಸ ಇರಂಗಿಲ್ಲ ನೋಡು. ನನಗೆ ನಿನಗೆ ಬರೋದು ಅಲ್ಲಿಗ. ನೀ ಈಗೇನಾರ ರೊಕ್ಕ ಕೊಟ್ಟಿಲ್ಲ ಅಂತ ಅಂದ್ರೆ ಇನ್ನೊಮ್ಮೆ ನೀ ಹೇಳಿದ ಕೆಲಸನೂ ಮಾಡೋಂಗಿಲ್ಲ, ಆಮೇಲೆ ನಿನ್ನ ಎಲ್ಲಿ ಹೆಂಗ ಸಿಗಾಕಿಸ್ಬೇಕಂತ ಹೇಳಿನೂ ನನಗೆ ಗೊತ್ತೈತಿ.
ಹ್ಮ್ ಹ್ಮ್ ನನ್ಗೆ ಗೊತ್ತೈತೆ, ಹೋಗ್, ನಾನು ಕೊಟ್ಟು ಕಳಿಸ್ತೇನೆ. ಇಲ್ಲಾಂದ್ರ ಫೋನ್ ಪೇ ಮಾಡ್ತೀನಿ ತಗೋ.
ಬೇಡ ಬೇಡ, ನನ್ನ ಮೊಬೈಲಿಗೆಲ್ಲ ಕಳಿಸ್ಬೇಡ. ನಾನು ಸಂಜೆಗೆ ನಿಮ್ಮ ಮನೆ ಕಡೆ ಬರ್ತೇನೆ, ಅವಾಗ ಕೊಡು. ಮತ್ತು ನಮ್ಮನೆ ನಮ್ಮ ಇದ್ದಾಗ ಏನಾರ ನೀ ಕೊಟ್ಟು ಕಳಿಸಿದಿ ಅಂದ್ರೆ ಆ ರೊಕ್ಕನೂ ಆಕಿನೂ ಇಸ್ಕೊಂಡ್ಬಿಡ್ತಾಳ. ಬೇಡ ಬೇಡ, ಕೊಡಂಗಿದ್ರೆ ಈಗ ಕೊಡು, ಇಲ್ಲಾಂದ್ರೆ ಸಾಯಂಕಾಲ ನಿಮ್ಮ ಮನೆಗೆ ಬರ್ತೇನೆ ಅವಾಗ ಕೊಡು.
ನಾ ಫೋನ್ ಮಾಡ್ತೀನಿ ತಗೋ, ಬಂದು ಇಸ್ಕೊಂಡು ಹೋಗುವಂತಿ.
ಸರಿ ಅಣ್ಣ, ಎಂಜಾಯ್.
ಇವನೊಬ್ಬನ ಎದಕ್ಕಾರ ಕರಿಬೇಕು ಅನ್ನೋ ಗತೆ ಮಾಡ್ತಾನ, ನನಗೂ ಬೇರೆ ಗತಿ ಇಲ್ಲ, ಇವನ್ನ ಕರಿತೇನೆ. <clears throat> ಅಂದಂಗ ನಾ ಏನೋ ಹೇಳಕತ್ತಿದ್ನಲ್ಲ ಬೇಬಿ.
ನಾನು ಯಾವ ಇದರಿಂದ ನಿನಗೆ ಬೇಬಿ ಆಗ್ಬೇಕು? ಇಲ್ಲ ನೋಡ, ನನ್ನ ಪಾಡಿಗೆ ಸುಮ್ಮನೆ ಬಿಟ್ಬಿಡ. ಇನ್ನೊಂದೆರಡು ದಿವಸಕ್ಕೆ ನನ್ನ ಮದುವೆನೂ ಐತಿ, ನಮ್ಮ ಮನ್ಯಾಗೆಲ್ಲ ಕಾಯ್ತಿರ್ತಾರ. ನಮ್ಮ ಮನ್ಯಾಗ ಏನಾರ ನೀ ಕರ್ಕೊಂಡು ಹೋಗಿರೋ ವಿಷಯ ಗೊತ್ತಾತಂತ ಅಂದ್ರ ನಿನ್ನ ಹುಟ್ಲಿಲ್ಲ ಅನಿಸ್ಬಿಡ್ತಾರ.
ವಾರವಾ ಮೇರಿ ಲಡ್ಕಿ, ಇಂಥ ಪರಿಸ್ಥಿತಿ ಒಳಗಡೆನೂ ನೀನ್ ಹಿಂಗದಿಯಲ್ಲ, ಖರೇನ ಮೆಚ್ಚಬೇಕ್ಲೆ ಮಗಳ, ಬಪ್ಪರೆ ಮಗಳ ಅದಿದಿ ನೀನು. ಅವಾಗ ಹೆಂಗಿದ್ದಲ್ಲ ಈಗೂ ಹಂಗ ಅದಿ ನೋಡ, ಎಲ್ಲೆಲ್ಲೂ ಒಂದೀಟೀಟು ಬಿಟ್ಕೊಟ್ಟಿಲ್ಲ.
ಏ ಯಾರೋ ನೀನು? ನಿನಗೆ ನಾನು ಗೊತ್ತಾಯ್ತಾ?
ಗೊತ್ತಿಲ್ದ ಏನ್ ಬೇಬಿ? ಆಹಾ, ಎಷ್ಟು ಚಂದ ಆಗಿ ಅಂತ ಅಂದ್ರ ಇವತ್ತ ನೀನು ನನ್ನೋಳ ಆಗ್ಲೇಬೇಕು. ಅದ್ರ ಕೋಪ ಏನೈತಲ್ಲ ಅದು ಮಾತ್ರ ನಿನ್ ಮುಖಕ್ಕ ಸೂಟ್ ಆಗಂಗಿಲ್ಲ ನೋಡ್ ಬೇಬಿ. ಕೂಲ್ ಕೂಲ್ ಆಗು ಸ್ವಲ್ಪ.
ಥೂ, ಹೋಗ ಇಲ್ಲಿಂದ.
ನಾನು ಹೋಗ್ತೀನಿ, ಆದ್ರೆ ನನ್ ಕೆಲಸ ಆದ್ಮೇಲೆ. ನೀನು ನಾನು ಇಲ್ಲೇ ಬಿಡಲ್ಲಪ್ಪ, ನೀನು ಇಲ್ಲಿಂದ ಕಳಿಸ್ಬಿಡ್ತೀನಿ. ಆದ್ರ ಇವತ್ ನನ್ನೋಳ ಆಗ್ಬಿಡ್ನಿ ಸಾಕು.
ಇಂಥವೆಲ್ಲ ಮಾತಾಡಕ್ ನಿನಗೆ ನಾಚಿಕೆ ಆಗಂಗಿಲ್ಲ? ಅಕ್ಕ ತಂಗಿ ನಡುವ ಬೆಳೆದಿದ್ರೆ ನಿನಗೆ ಗೊತ್ತಾಗಬೇಕಲ್ಲ. ಹಾ?
ಏನ್ ಬೇಬಿ ನೀನು, ಎಲ್ಲಾರು ನಾನು ಅಕ್ಕ ತಂಗಿ ಅಂತ ಅನ್ಕೊಂತ ಹೋದ್ರ ನಿನ್ನಂತವ್ರನ್ನ ಯಾವಾಗ ನಾನು ಸ್ವಂತದವ್ರನ್ನಾಗಿ ಮಾಡ್ಕೊಳ್ಳೋದು ಹೇಳಿ ನೋಡೋಣ. ಅಕ್ಕ ತಂಗಿ ಅದಾರ, ಅವ್ರ ಮನ್ಯಾಗ ಅದಾರ, ಅವ್ರ ಬಿಟ್ಟು ಉಳ್ದವ್ರೆಲ್ಲ ನನಗ ಆ ತರ ಗೊತ್ತಾತ?
ಏಯ್ ಎಲೆ ಬಿಲ್ಲದ ನಾಲ್ಗೆ ಅಂತಂತ ಹೇಳಿ ಬಾಯಿಗೆ ಸಿಕ್ಕಂಗೆ ಮಾತಾಡಬೇಡ. ನನ್ನ ಕೈ ಕಟ್ಟರ್ ಬಿಚ್ಚಿ ನೋಡು, ಆಮೇಲೆ ತೋರಿಸ್ತೇನೆ ನಿನಗೆ ನಾನು ಏನಂತಂತ ಹೇಳಿ.
ಅದಕ್ಕ ಬೇಬಿ ನಿನ್ ಕಟ್ ಹಾಕಿದ್ ನಾನು.
ನನ್ನನ್ನು ಬಿಟ್ಬಿಡಿ ಇಲ್ಲಿಂದ, ನಾ ಹೋಗ್ಬೇಕು.
ಹಾ ಹಾ, ಬಿಡ್ತೀನಿ ಬಿಡ್ತೀನಿ, ಟೆನ್ಷನ್ ತಗೋಬೇಡ. ನಾ ಹೇಳ್ದಂಗ ನನ್ ಕೆಲಸ ಮಾಡ್ಬಿಡು, ನನಗೆ ಸ್ವಲ್ಪ ಕೋಆಪರೇಟ್ ಮಾಡ್ಬಿಡು. ಆಮೇಲೆ ನಿನ್ನ ನಾನು ನಿಮ್ಮ ಮನೆ ಹತ್ರ ಹೋಗಿ ಬಿಟ್ಟು ಬರ್ತೀನಿ.
ಏಯ್ ಏನೋ ನೀನು ಹದ್ದು ಮೀರಿ ಮಾತಾಡತ್ತಿಲ್ಲ. ಇನ್ನೆರಡು ದಿವಸ ನನ್ನ ಮದುವೆ ಐತಿ ಗೊತ್ತೇನ? ಅಷ್ಟಲ್ಲ, ನಮ್ಮ ಭಾವಗೇನಾರ ನಿನ್ ಬಗ್ಗೆ ಗೊತ್ತಾತಂತ ಇಟ್ಕೋ, ನಿನ್ನ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತಾರ.
ಹೌದಾ? ಸರಿ ಬಿಡು, ಆಯ್ತು. ನಿಮ್ ಭಾವುಗ ನನ್ ಮೇಲೆ ಗೊತ್ತಾಗದ ಆಮೇಲೆ ಅದು ನಿಮ್ ಭಾವುಗ ಗೊತ್ತಾದಾಗ ನೋಡ್ಕೊಳ್ಳೋಣ. ಮೊದ್ಲಿಗೆ ನೀನು ನನ್ನೊಳಗ, ಆಮೇಲೆ ಮುಂದಿನ ನೋಡಾಕ್ ಬರ್ತೈತಿ.
ಏಯ್ ದೂರ ಸರಿ, ನನ್ನನ್ನು ಮುಟ್ಟಬೇಡ. ನನ್ನನ್ನು ಮುಟ್ಟಿದ್ರೆ ಸುಟ್ಟೆ ಹೋಗ್ಬಿಡ್ತೀನಿ.
<laughs> ನಿನ್ನ ಮುಟ್ಟಿದ್ರೆ ನಾನು ಸುಟ್ಟು ಹೋಗ್ತೀನಿ. ಏನು ನೀನ್ ಯಾವ ಕಾಲದಾಗ ಅದಿದಿ? ಓ ಸಾರಿ ಸಾರಿ, ಇದಕ್ಕೆಲ್ಲ ಮುಂಚೆ ನಾನು ಯಾರು ಏನು ನಿನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿನಿ ಎಲ್ಲ ನಿನಗೆ ವಿಷಯ ಗೊತ್ತಾಗಬೇಕಲ್ಲ. ಸರಿ ಸರಿ, ಹೇಳ್ತೀನಿ ನೋಡು. ಈಗ ಒಂದ್ 8-10 ವರ್ಷದ ಹಿಂದ. ನಿನಗ ಬಸ್ಸು ಅನ್ನೋದು ಗೊತ್ತಿರ್ಬೇಕಲ್ಲ?
ಹಾ ಗೊತ್ತು, ಬಸ್ಸು. ಅವನು ನನ್ನ ಕೈಯಾಗ ಹೊಡ್ತಾ ತಿಂದು ಹೋಗಿದ್ದ, ಅವನನ್ನ ಹೆಂಗ್ ನಾನು ಮರಿಲಿ? ಈಗ ನಿನಗೂ ಅದ ಸರ್ದಿ ಬೇಕಾ ಹೆಂಗ?
ಏಯ್, ಒಂದ್ಸಲ ಹೊಡ್ತಾ ತಿಂದಿದ್ದಕ್ಕ ಇವತ್ತ ಇನ್ನು ನಾಗರಹಾವ್ ತರ ಬುಸ್ಕುಟಾಕತ್ತೇನಿ. ಆ ಸೇಡು ಇನ್ನೂ ತೀರ್ಸ್ಕೊಳಕ್ ಆಗಿಲ್ಲ ಅಂತಂದ ಹೇಳಿ ಬುಸು ಬುಸು ಅನ್ನಕತ್ತೇನಿ. ಅವಾಗ ನನ್ ಕಣ್ಣು ಮುಂದಿಂದ ತಪ್ಪಿಸ್ಕೊಂಡು ಹೋದಕಿ ಮೊನ್ನೆ ನನ್ ಕಣ್ಣಿಗ್ ಬಿದ್ದಿ. ಕಂಡ್ರ ಬಿಟ್ಟೆ ಬಿಡ್ತೇನ ನಿನಗ್ ನಾನು. ಏನೋ ಸ್ವಲ್ಪ ಅಲ್ಲೇ ಇಲ್ಲೇ ಕೆಲಸ ಅದು ಇದು ಅಂತಂದೇಳಿ ಓಡಾಡಕತ್ತಿದ್ದೆ. ಹಂಗಂತಂದ ಹೇಳಿ ನೀ ಮಾಡಿದ್ದ ದ್ರೋಹನ ನಾನು ಮರ್ತಿರ್ಲಿಲ್ಲ.
ನಾನ್ ನಿನಗ್ ದ್ರೋಹ ಮಾಡಿದೆ ಯಾಕ? ಹೆಂಗೈತಿ ಮೈಗ? ಸಿಕ್ ಸಿಕ್ ಹುಡುಗಿಯರ್ಗ ನನ್ನ ಲವ್ ಮಾಡು, ನನ್ನ ಲವ್ ಮಾಡು ಅಂತ ಹೇಳಿ ಬೇಡ್ಕೊಂತ ಅಡ್ಡಾಡ್ತಿದ್ದಲ್ಲ, ನನ್ನನ್ನೇ ನಿನ್ನ ಏನಂತ ತಿಳ್ಕೊಂಡಿದ್ದಿ? ಮನ ಮರ್ಯಾದೆ ಇಲ್ದೇ ಇರೋ ಹುಡುಗಿ ಅಂತ ತಿಳ್ಕೊಂಡಿದ್ದಿ?
ನಾ ಏನ್ ಕೇಳಿದ್ದೆ? ನಾನು ನಿನ್ನ ಬಾಳ ಇಷ್ಟಪಡ್ತೇನೆ, ನೀನು ನನ್ನನ್ನು ಇಷ್ಟಪಡು ಅಂತ ಅಂತೇಳಿ ಅಂದಿದ್ನಿಲ್ಲ. ಆದ್ರ ನೀನು ನನಗ ಎಲ್ಲಾರೆದ್ರಿಗೂ ಹೊಡೆದಿದ್ದಲ್ದ ಪ್ರಿನ್ಸಿಪಲ್ ಕಂಪ್ಲೇಂಟ್ ಮಾಡಿ ನನ್ನ ಎಜುಕೇಶನ್ ಅಲ್ಲಿಗ ಬರ್ಬಾದ್ ಮಾಡ್ಬಿಟ್ಟಲ್ಲ. ಏಯ್, ಅವತ್ತ ಕಣೆ, ಅವತ್ತ ನಾನ್ ಡಿಸೈಡ್ ಮಾಡಿದ್ದು ನನ್ ಜೀವನನ ಹಾಳು ಮಾಡ್ದಕ್ಕಿನ್ ಜೀವನನ ಹಾಳು ಮಾಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದು ಅವತ್ತ ನಾನು. ಅವತ್ತಿಂದ ಈ ದ್ವೇಷ, ಆ ಜ್ವಾಲೆ ಅನ್ನೋದು ನನ್ನ ಎದಿ ಒಳಗಡೆ ಕುದೀತೈತಿ. ಏನೋ ಅನಿವಾರ್ಯ ಕಾರಣಗಳಿಂದ ನಿನ್ನಿಂದ ದೂರ ಇದ್ದೆ ಹೊರತು ಆದ್ರ ಆ ದ್ವೇಷನ ಮರ್ತಿರ್ಲಿಲ್ಲ. ಮೊನ್ನೆ ಯಾವತ್ತು ನನ್ನ ಕಣ್ಣೆದ್ರಿ ಕಂಡೆಲ್ಲ, ಇನ್ನ ಬಿಡಬಾರ್ದು ಅಂತ ಹೇಳಿ ನಿನ್ ಬಗ್ಗೆ ಎಲ್ಲಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು ಇನ್ನೊಂದೆರಡು ದಿವಸದೊಳಗಡೆ ತಾವು ಮದ್ವೆ ಆಗಿ ಹೋಗೋರದೀರಿ ಅಂತ ಹೇಳಿ. ಅದಕ್ಕೆ ಅಷ್ಟ್ರ ಒಳಗಡೆ ನಿನ್ನ ನನ್ನೊಳಗಾಗಿ ಬಳಸ್ಕೊಂಡ್ಬಿಡ್ಬೇಕಂತಂದೇಳಿ ಪ್ಲಾನ್ ಮಾಡಿ ಇವತ್ತೆಲ್ಲ ಎಕ್ಸಿಕ್ಯೂಟ್ ಮಾಡ್ಕೊಂಡು ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು.
ನಾನು ನಿನಗ ಅಷ್ಟು ಈಸಿಯಾಗಿ ಗೊತ್ತಾಗ್ಬಿಟ್ನಾ?
ಲವ್, ಪ್ಯಾರ್, ಮೊಹಬ್ಬತ್, ಇಷ್ಕ್ ಅಂತಾರಲ್ಲ, ಅದು ಫಸ್ಟ್ ಟೈಮ್ ನಿನ್ ಜೊತೆಗೆ ಆಗಿತ್ತು.
ಮತ್ತೆ ಬೇರೆಯವ್ರಿಗೆಲ್ಲ ಪ್ರಪೋಸ್ ಮಾಡ್ಕೊಂತ ಅಡ್ಡಾಡ್ತಿದ್ದೆ ಅದು?
ಅದು ಜಸ್ಟ್ ಫೇಕ್, ನಿನ್ನ ಮೇಲೆ ಟ್ರೂ ಲವ್ ಆಗಿತ್ತು. ಅದಕ್ಕ ಅವತ್ತ ನಿನ್ನ ನೋಡಿದ ಕೂಡಲೇ ನನ್ನ ಮನ್ಸಿಗೆ ಏನೋ ಒಂಥರ ಖುಷಿ ಆಗಿತ್ತು. ಅದಕ್ಕ ಬಂದು ನಿನಗೆ ಪ್ರಪೋಸ್ ಮಾಡಿದ್ದೆ. ನೀ ಹಂಗ್ ಮಾಡಿದ ತಕ್ಷಣ ಅವತ್ ನನಗೆ ಭಾಳ ಬೇಜಾರಾಗಿತ್ತು. ಮತ್ತೆ ಹೋಗ್ಲಿ ಬಿಡ ಅಂತೇಳಿ ಸುಮ್ಮನಿದ್ದೆ. ಮೊನ್ನೆ ಮಾರ್ಕೆಟ್ ಒಳಗೆ ನಿನ್ನ ನೋಡಿದೆ, ಸೇಮ್ ಫೀಲಿಂಗು. ಅವಾಗ ನಿನ್ನ ಮದ್ವೆ ಆಗ್ಲೇಬೇಕು, ಆ ಹುಡುಗಿ ಅಂತೂ ಕೈ ತಪ್ಪಿದ್ಲು, ನಿನ್ನ ಮಾತ್ರ ತಪ್ಪಿಸ್ಕೋಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿ ಎನ್ಕ್ವೈರಿ ಮಾಡ್ದಾಗ ಗೊತ್ತಾಯ್ತಾ ಅದೇ ಹುಡುಗಿ ನೀನು ಅಂತೇಳಿ. ಇನ್ನ ಬಿಡೋ ಚಾನ್ಸ್ ಇಲ್ಲ, ಎದುರುಗಡೆ ಬಂದು ಪ್ರಪೋಸ್ ಮಾಡಿದ್ರ ಮತ್ತೆ ಅದ ಕತಿ ಅಂತ ಹೇಳಿ ಈ ರೀತಿ ಪ್ಲಾನ್ ಮಾಡ್ಬೇಕಾತು. ನಿನ್ನನ್ ಮಾತ್ರ ಬಿಡೋದಿಲ್ಲ ಈಗ. ನನಗೇನೋ ನಿನ್ನ ಮದ್ವೆ ಆಗ್ಬೇಕನ್ನೋ ಶೋಕಿ ಏನಿಲ್ಲಪ್ಪ. ನೀನ್ ಬೇಕಂದ್ರ ನಾ ಹೇಳ್ದಂಗೆ ಕೇಳ್ಬಿಡು ಸಾಕು. ಆಮೇಲೆ ಒಂದ್ ತಾಸು ಅಂದ್ರೆ ಒಂದ್ ತಾಸು ಅಷ್ಟೇ, ಅಷ್ಟು ಟೈಮ್ ಬೇಡ ಅನ್ಕೊಂತೀನಿ. ಆಮೇಲೆ ನಿನ್ನ ನಿಮ್ಮ ಮನೆಗೆ ಕಳ್ಸ್ಬಿಡ್ತೀನಿ, ನೀನ್ ಆರಾಮಾಗಿ ಹೋಗು. ಹೆಂಗಿದ್ರು ಇನ್ನೊಂದೆರಡು ದಿವಸ ನಿನ್ ಮದ್ವೆ ಅಂತಿದಿ, ಮನೆಗೆ ಯಾರಿಗೂ ಏನು ಹೇಳ್ಬೇಡಮ್ಮ. ಇದೇನ್ ನಡೀತಲ್ಲ ನನ್ನ ಮಧ್ಯೆ ನಿನ್ ಮಧ್ಯೆ ಇರ್ಲಿ, ನಾನು ಯಾರಿಗೂ ಹೇಳಂಗಿಲ್ಲ. ಆಮೇಲೆ ನೀನು ಮದ್ವೆ ಮಾಡ್ಕೊಂಡ್ಬಿಡು, ನಿನ್ ಮದ್ವೆ ಆಗೋ ಹುಡ್ಗಂಗೂ ಹೇಳ್ಬೇಡ, ನಿಮ್ ಮನೆಗೆ ಯಾರ್ಯಾರಿಗೂ ಹೇಳ್ಬೇಡ ಅಂದ್ರೆ ನೀ ಆರಾಮಾಗಿರ್ತಿದಿ. ಅರ್ಥ ಆತಿಲ್ಲ? ಗೊತ್ತಾತಾ?
ನನ್ನನ್ನು ಒಂದು ಸ್ವಲ್ಪರ ಮುಟ್ಬೇಕ, ನಿನ್ನನ್ನ ಸುಟ್ಟ ಬಿಡ್ತೇನೆ.
<laughs> ನೋಡೋಣ ಯಾರು ಯಾರನ್ನೇನ್ ಮಾಡ್ತಾರಂತ ಹೇಳಿ.
ಹಲೋ ಇನ್ಸ್ಪೆಕ್ಟರ್ ಸರ್. ಹಾ ಸರ್ ಹೇಳ್ರಿ. ಅದೇ ರೀ, ನಾನು ಬೆಳಗ್ಗೆ ಹೇಳಿದ್ನಲ್ಲ, ಏನಾಯ್ತ್ರಿ? ನಮ್ಮ ಭವ್ಯ ಸಿಕ್ಲೇನ್ರಿ ಸರ್? ನಾನು ಇನ್ನೂ ಹುಡ್ಕೋ ಪ್ರಯತ್ನ ಮಾಡ್ಸಾತೇನ್ರಿ. ಎಲ್ಲೆಲ್ಲಿ ಏನೇನು ಪಾಸಿಬಿಲಿಟೀಸ್ ಇದಾವೆ ಎಲ್ಲ ಚೆಕ್ ಮಾಡ್ಸಾತೇನ್ರಿ. ಆದ್ರೆ ಅವ್ರದ್ದು ಸುಳಿವೇನು ಸಿಕ್ಕಿಲ್ರಿ ನನಗೆ. ಅದು ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಎಲ್ಲಿ ಏನು ಎತ್ತ ಅಂತ ಹೇಳಿ ನಿಮ್ಗೆ CCTV footage ಒಳಗೂ ಗೊತ್ತಾಗ್ಲಿಲ್ಲೇನ್ರಿ ಸರ್? ಅದು ನಮ್ಗೆ CCTV ಫುಟೇಜ್ನ ಕಲೆಕ್ಟ್ ಮಾಡ್ಕೊಂಡೇವ್ರಿ, ಎಲ್ಲ ನೋಡಿದೆ. ಅವರು ಮುಸುಕುದಾರಿಗಳದಾರ, ಗಾಡಿ ನಂಬರ್ ಎಲ್ಲಾರ ಕಾಣ್ತೈತೇನೋ ಅಂತ ನೋಡಿದೆ. ಬಟ್ ಅವರು ಜಾಣರು, ಅವರು ಯೂಸ್ ಮಾಡಿರೋ ಗಾಡಿ ಐತಲ್ಲ, ಆ ಗಾಡಿ ನಂಬರು ಫೇಕ್ ಸರ್. ಅದು ನಂಬರ್ ಪ್ಲೇಟು ವ್ಯಾಲಿಡ್ ಆಗಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತಗೊಂತೈತಿ. ಆಮೇಲೆ ಅವರು ಅವಳನ್ನ ಎಳ್ಕೊಂಡು ಹೋಗೋದೆಲ್ಲ ನೋಡಿದೆ. ಫೇಸು ಅದೇ ನಿಮ್ಮ
ಆ ಹುಡುಗಿ ಬಂದಿಲ್ಲಲ್ಲ, ಅವಳು ಹೇಳಿದ ಪ್ರಕಾರನೇ ಅವರು ಫೇಸ್ ಕವರ್ ಮಾಡ್ಕೊಂಡ್ಬಿಟ್ಟಾರ್ರಿ. ಅಷ್ಟು ಐಡೆಂಟಿಫೈ ಆಗಕತ್ತಿಲ್ಲ. ನೀವೇನು ವರಿ ಮಾಡ್ಕೋಬೇಡ್ರಿ, ಆದಷ್ಟು ಬೇಗ ನಾನು ಕಂಡುಹಿಡಿತೀನಿ. ಅದ ಈಗ ವಿಡಿಯೋನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಕತ್ತಿದ್ದೆ, ಏನಾರ ಕ್ಲೂ ಸಿಗ್ತದ ಅಂತ ಹೇಳಿ. ಸರ್, ಆದಷ್ಟು ಬೇಗ ರೀ. ಇನ್ನೆರಡು ದಿವಸದೊಳಗಡೆ ಆಕಿನ ಮದುವೆ ಐತಿ. ಮನೆ ಒಳಗಡೆನೂ ಯಾರಿಗೂ ನಾನು ಹೇಳಿಲ್ಲ. ಅಂದ್ರೆ ಈ ಬಗ್ಗೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಇನ್ನೇನು ಬರ್ಬೋದು ಅಂತ ಕಾಯ್ತಾ ಕುತ್ಕೊಂಡ್ಬಿಟ್ಟಾರ. ಮನ್ಯಾಗ ನನಗ ನನ್ನ ವೈಫ್ ಕಷ್ಟ ಗೊತ್ತಿರೋದು. ಎಲ್ಲರಿಗೂ ಗೊತ್ತಾದ್ರ ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಆಗ್ತೈತಿ ಅಂತ. ಮನೆ ಒಳಗಡೆ ಎಲ್ಲ ಸ್ವಲ್ಪ ವಯಸ್ಸಾದವ್ರ ಅಪ್ಪ ಅಮ್ಮ ಅದಾರ್ರಿ ಅವರು. ಅವರು ಮತ್ತೆ ಟೆನ್ಷನ್ ತಗೊಂತಾರಂತ. ಸರ್, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದೀವಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ಆದಷ್ಟು ಬೇಗ ಅವ್ರನ್ನ ಸೇಫ್ ಆಗಿ ಕರ್ಕೊಂಡು ಬಂದು ನಿಮ್ಮ ಮನೆಗೆ ಮುಟ್ಟಿಸೋ ಜವಾಬ್ದಾರಿ ನಮ್ದು. ಸರಿ ಸರ್, ಓಕೆ ಸರ್. ಸ್ವಲ್ಪ ಸ್ಪೆಷಲ್ ಕೇರ್ ತಗೊಳ್ರಿ. Okay sir, you don't worry. Thank you sir, bye. Madhu, ನೀನು? ನಾನು ಎಷ್ಟು ಹೆದರ್ಬಿಟ್ಟೆ ಗೊತ್ತೇನಾ? ಎಲ್ಲೇ ಮಾವ ಅತ್ತಿ ಯಾರ ಕೇಳಿಸ್ಕೊಂಡ್ಬಿಟ್ಟಾರ ನಾ ಮಾತಾಡೋದು ಪೊಲೀಸ್ ಹತ್ರ ಅಂತ ಹೇಳಿ ಹೆದರ್ಬಿಟ್ಟಿದ್ದೆ.
ಇಲ್ಲ ರೀ, ನೀವು ಫೋನಾಗ ಮಾತಾಡಕ್ ಬಂದ್ರಲ್ಲ, ಅದಕ್ಕೆ ಏನಾರು ವಿಷಯ ಗೊತ್ತಾತೇನೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ರೀ. ಭವ್ಯನ್ ಬಗ್ಗೆ ಏನಾರು ಗೊತ್ತಾಯ್ತೇನ್ರಿ?
ಇಲ್ಲ ಮಧು, ಇನ್ನೂ ಏನು ಇನ್ಫಾರ್ಮೇಶನ್ ಗೊತ್ತಾಗಿಲ್ಲ.
ಮತ್ತೆ ನೀವು ಈಗ ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ರಲ್ಲ, ಏನಂದ್ರು ಅವರು?
ಅದು ಅವ್ರಿಗೂ ಏನು ಇನ್ಫಾರ್ಮೇಶನ್ ಗೊತ್ತಾಗಿಲ್ಲ. ಇನ್ವೆಸ್ಟಿಗೇಷನ್ ಮಾಡಾತೇವಿ, ಆದಷ್ಟು ಜಲ್ದಿ ಕರ್ಕೊಂಬರ್ತೇವ್ರಿ ಅಂತ ಅಂದ್ರು.
ಆದ್ರೆ ಈಗ ಅಮ್ಮ ಬಹಳ ಕೇಳಾತಾರ. ಹೆಂಗ ಅವ್ರನ್ನ ಸಮಾಧಾನ ಮಾಡ್ಬೇಕನ್ನೋದು ಗೊತ್ತಾತಿಲ್ಲ. ಇನ್ನೂ ಏನು ಗೊತ್ತಿಲ್ಲದೆ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡಾರ. ಇನ್ನೇನಾರ ಎಲ್ಲ ವಿಷಯ ಗೊತ್ತಾಗ್ಬಿಟ್ರ ಅವ್ರನ್ನ ಹಿಡಿಯೋದು ಬಹಳ ವಜ್ಜೆ ಐತ್ರಿ.
ನನ್ಗೆ ಗೊತ್ತು ಮಧು, ಅದಕ್ಕೆ ನನ್ನ ಕೈಲಾದ ಪ್ರಯತ್ನ ಎಲ್ಲ ನಾನು ಮಾಡಕತ್ತೀನಿ. ಸ್ವಲ್ಪ ನೀವೆಲ್ಲ ಧೈರ್ಯದಿಂದ ಇರ್ರಿ. ನೀವೆಲ್ಲ ಹಿಂಗೆ ಮಾಡ್ಬಿಟ್ರೆ ನನಗೂ ಧೈರ್ಯ ಕಳ್ಕೊಂಡಂಗೆ ಆಗ್ತೈತಿ. ಎಷ್ಟಂದ್ರು ನಾನು ಲಾಯರ್ ಆದ್ರೂ ಕೂಡ ಫ್ಯಾಮಿಲಿ ಅಂತ ಬಂದಾಗ ಸ್ವಲ್ಪ ನಂದು ಮನಸ್ಸು ಬಹಳ ಸೂಕ್ಷ್ಮ.
ರೀ, ನಮ್ಮ ಭವ್ಯ ಸಿಗ್ತಾಳಲ್ಲ?
ಹೇ ಹುಚ್ಚುಡ್ಗಿ, ಸಿಗ್ತಾಳ. ಯಾಕ ನಾವೆಲ್ಲ ಆಕಿನ ಪಾಲಿಗೆ ಅದೇವಿ, ಇನ್ನೂ ಸತ್ತಿಲ್ಲ.
ರೀ, ಬಿಡ್ತು ಅನ್ರಿ, ಹಿಂಗೆಲ್ಲ ಮಾತಾಡಬೇಡ್ರಿ.
ಈಗ ನೋಡು ಮಧು, ನೀನು ಭಾಳ ಟೆನ್ಷನ್ ತಗೋಬೇಡ. ಈ ಪರಿಸ್ಥಿತಿ ಒಳಗಡೆ ನೀನು ಎಷ್ಟಾಕೈತಿ ಎಷ್ಟು ಟೆನ್ಷನ್ ತಗೊಳ್ದೇ ಇದ್ರ ವಾಸಿ. ಇಲ್ಲಾಂದ್ರೆ ನಿನ್ಗೂ ಪಾಪಗೂ ಅಷ್ಟು ಒಳ್ಳೇದಲ್ಲ.
ಆದ್ರೆ ಮನೆ ಒಳಗಡೆ ಇಷ್ಟೆಲ್ಲ ನಡೀತಾ ಇರೋದು ನೋಡಿನೂ ಹೆಂಗೆ ನಾನು ಸೈಲೆಂಟ್ ಆಗಿರ್ಲಿ ರೀ? ಭಾವ, ದಿಶಾ, ಅದು ಭವ್ಯನ್ ಬಗ್ಗೆ ಏನಾರ ಮ್ಯಾಟ್ರ್ ಗೊತ್ತಾಯ್ತಾ ಭಾವ?
ಇಲ್ಲಮ್ಮ, ಈಗ ಪೊಲೀಸರಿಗೆ ಫೋನ್ ಮಾಡಿದ್ದೆ, ಇನ್ನೂ ಏನು ಗೊತ್ತಾಗಿಲ್ಲ. ನಿನ್ಗೆ ಎಷ್ಟು ಇನ್ಫಾರ್ಮೇಶನ್ ಗೊತ್ತೈತೋ ಅಷ್ಟು ಅವ್ರಿಗೂ ಸಿಕ್ಕಿರೋದು.
ಅಮ್ಮ ಬೇರೆ ಬಹಳ ಟೆನ್ಷನ್ ತಗೊಂಡ್ಬಿಟ್ಟಾರೆ ದಿಶಾ. ಛೇ, ಈ ಹುಡುಗಿ ನೋಡಿದ್ರೆ ಇನ್ನೂ ಬಂದಿಲ್ಲ ನೋಡು. ಇಬ್ರು ಸೇರಿ ಹೊರಗೆ ಅಡ್ಡಾಡಕ್ ಹೋದ್ರ ರಾತ್ರಿ ಆತು, ಹೊತ್ತು ಮುಳುಗ್ತೆ, ಇನ್ನೂ ಬರಕ್ ರೆಡಿ ಇಲ್ಲ. ಇನ್ನೂ ಸ್ವಲ್ಪ ಹೊತ್ತಿಗೆ ಕತ್ಲಾಗ್ತೈತಿ. ಎಷ್ಟು ಹೇಳಿದ್ರು ಕೇಳೋದಿಲ್ಲ ನೋಡು, ತಮ್ದ ತಾವು ನಡೆಸ್ತಾರ. ಸ್ನೇಹಿತರೆ, ನೀವೆಲ್ಲರೂ ಡೈಲಿ ಯಾಕೆ ವಿಡಿಯೋ ಹಾಕಕತ್ತಿಲ್ಲ, ಟೈಮಿಂಗ್ಸ್ ಎಲ್ಲ ಭಾಳ ಚೇಂಜ್ ಆಗ್ತೈತಲ್ಲ ಯಾಕಂತ ಕೇಳಾಕತ್ತೀರಿ. ನಿಜ ಹೇಳ್ಬೇಕಂತ ಅಂದ್ರೆ ಸ್ವಲ್ಪ ಮನೆ ಹತ್ರ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇತ್ತಂತ ಅವಾಗ ಹೇಳಿದ್ದೆ. ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಇರ್ತೈತ್ರಿ. ಹಂಗಾಗಿ ವಿಡಿಯೋ ಮಾಡೋಕ್ಕೆಲ್ಲ ಕುತ್ಕೊಂಡಾಗೆಲ್ಲ ಭಾಳ ಸೌಂಡ್ ಬರ್ತೈತಿ. ನಿಮ್ಗೆ ಇನ್ನೂ ಒಂದೊಂದ್ಸಲಿ ವಿಡಿಯೋ ಒಳಗೆ ಕೇಳ್ತಿರ್ಬೋದು, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ವಿಡಿಯೋ ಮಾಡ್ಬೇಕಾಗ್ತೈತಿ. ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಬರೋದಿಲ್ಲ. ಆದ್ರೂ ಏನೋ ಒಂದು ವಿಡಿಯೋ ಮಾಡಿ ಹಾಕಬೇಕು ಅನ್ಕೊಂಡಿರ್ತೀನಿ. ಒಂದೊಂದ್ಸಲ ಎಲ್ಲರೂ ಹೊರಗೆ ಹೋಗಿ ಬರ್ಬೇಕಲ್ಲ, ಅವಾಗ ಏನಾಗ್ಬಿಟ್ಟಿರ್ತೈತಿ, ವಿಡಿಯೋ ಮಾಡಕ್ ಆಗಿರೋದಿಲ್ಲ. ಆವಾಗ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ಯಾವಾಗ ನಾನು ಇಮಿಡಿಯೇಟ್ ಆಗಿ ವಿಡಿಯೋ ಮಾಡ್ತೀನಿ ಆವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ. ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಾನು ನೆಕ್ಸ್ಟ್ ಡೇ 11, 11:30 ಅಂತ ಅಂದ್ರೆ ರಿಲೀಸ್ ಮಾಡಿಬಿಟ್ಟಿರ್ತೀನಿ. ಸೊ ಸ್ವಲ್ಪ ವೇಟ್ ಮಾಡ್ತಾ ಇರ್ರಿ. ನಾನು ಒಟ್ಟು ಒಂದು ಬೆಳಗ್ಗೆ ವಿಡಿಯೋ ಹಾಕ್ತೀನಿ, ತಪ್ಪಿದ್ರೆ ಸಾಯಂಕಾಲ 6 ಇಲ್ಲಾಂದ್ರೆ 6:30 ಹಿಂಗೆ ಹಾಕ್ತೀನಿ. ಸ್ವಲ್ಪ ಪ್ಲೀಸ್ ಸಪೋರ್ಟ್ ಮಾಡಿರಿ. ಇನ್ನೂ ಈ ಕನ್ಸ್ಟ್ರಕ್ಷನ್ ಇಂದೆಲ್ಲ ಕೆಲಸ ಮುಗಿಯಕ್ಕೆ ಎಷ್ಟು ತಿಂಗಳ ಹಿಡಿತೈತೋ ಗೊತ್ತಿಲ್ಲ. ಪ್ಲೀಸ್ ಸ್ವಲ್ಪ ಬೇರ್ ಮಾಡ್ರಿ ಅಂತ ಅನ್ಕೊಂತೀನಿ. ಆದ್ರೆ ವಿಡಿಯೋ ನೋಡೋದು ಮಾತ್ರ ತಪ್ಪಿಸ್ಬೇಡ್ರಿ. ಏನಾದ್ರು ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತ ಅಂದ್ರೆ ಒಂದೊಂದ್ಸಲಿ ಕಾನ್ಸಂಟ್ರೇಟ್ ಆಗದ ಕೆಲವೊಂದ್ಸರಿ ಏನೋ ಮಾತಾಡಕ್ ಹೋಗಿರ್ತೀನಿ, ಏನೋ ಮಾತು ಬಂದ್ಬಿಟ್ಟಿರ್ತೈತಿ. ಆಮೇಲೆ ಎಲ್ಲ ಚೇಂಜಸ್ ಮಾಡಬೇಕು ಅಂತ ಅಂದ್ರೆ ಮತ್ತೆಲ್ಲ ವಿಡಿಯೋನ ಹಾಳಾಗ್ಬಿಡ್ತೈತಿ. ಹಂಗೆ ಆಸ್ it is ನಾನು ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿಟ್ಟಿರ್ತೀನಿ. ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡ್ಬೇಕ್ರಿ. ಆದಷ್ಟು ಬೇಗ ಈ ಕನ್ಸ್ಟ್ರಕ್ಷನ್ ಕೆಲಸ ಎಲ್ಲ ಮುಗಿದು ನಮ್ಗೆ ಈ ಡಿಸ್ಟರ್ಬೆನ್ಸ್ ಎಲ್ಲ ಹೋಗ್ಲಿ ಅಂತ ಹೇಳಿ ಕೇಳ್ಕೊಂತೇನೆ ನೋಡ್ರಿ. ಆಯ್ತು, ಇನ್ನು ವಿಡಿಯೋ ಮುಂದುವರ್ಸೋಣ ಬರ್ರಿ.
ರೀ, ಏನಾದ್ರೂ ಮಾಡ್ರಿ.
ದಿಶಾ, ನೀನು ಆ ಹುಡುಗನೆಲ್ಲ ನೋಡಿದ್ದೇನಾ?
ಭಾವ, ಅದು ಅವ್ನ ಫೇಸ್ ನನಗೆ ಗೊತ್ತಾಗಿಲ್ಲ, ಮುಖಕ್ಕೆಲ್ಲ ಫುಲ್ ಮಾಸ್ಕ್ ಮಾಡ್ಕೊಂಡಿದ್ದ ಅಂತ ಹೇಳಿದ್ನಲ್ಲ.
ಓ ಹೌದಲ್ಲ, ಜಸ್ಟ್ ಪೊಲೀಸರು ಅದನ್ನ ಹೇಳಿದ್ರು. ಯಾಕೋ ನನ್ನ ಮೈಂಡು ಓಡಾಕತ್ತೆ ಇಲ್ಲ ನೋಡು.
ಏ ಮಧು, ಮಧು ರೀ, ಅಮ್ಮ ಕರೆಯಕತ್ತಾಳ. ಏ ಮಧು, ಅಕ್ಕಿ ಭವ್ಯ ಯಾರಾದ್ರ ಸ್ವಲ್ಪ ಫೋನ್ ಮಾಡಿ ಕೇಳ್ತೇನೆ.
ಅತ್ತೆ ಅದು
ನೀವ್ಯಾಕೆ ಹಿಂಗ್ ಮುಖ ಮಾಡ್ಕೊಂಡು ನಿಂತೀರಿ, ಏನಾಗೈತಿ? ವಾ, ನಮ್ಮ ಭವ್ಯನ್ ಫ್ರೆಂಡ್ ದಿಶಾ ಇಲ್ಲೇ ಅದಾಳಲ್ಲ. ದಿಶಾ, ಏನಮ್ಮ ನೀವು? ನಾಳೆ ಇಲ್ಲ ನಾಡ್ದನ ಮದ್ವೆ ಇಟ್ಕೊಂಡು ಈ ರೀತಿ ಅಡ್ಡಾಡಕ್ ಹೋಗಿರಲ್ಲ, ಅದು ಬರಕ್ ಬಂದಿರಿ, ಜಲ್ದಿರ ಬರ್ಬೇಕ ಬೇಡ? ನೀ ಏನೋ ಇಲ್ಲದಿದ್ ಯಾಕೆ ಇಲ್ಲದಾಳ ನಮ್ಮಕ್ಕಿ ನೋಡಿ, ಇನ್ನು ಮನಿಗ್ ಬಂದ್ ಹತ್ಬೇಕನ್ನೋದಿಲ್ಲ. ಮದ್ವೆ ಆಗೋ ತನಕ ಒಂದ್ ಸ್ವಲ್ಪ ಮನ್ಯಾಗ ಇರವ ಅಂತ ಅಂದ್ರ ಎಲ್ಲೆಲ್ಲಾರ ಅಡ್ಡಾಡಕ್ ಹೋಗಾಳ ನೋಡು. ಆಂಟಿ, ಅದು ಏನವ ನಿನ್ ಮುಖನ ಯಾಕೆ ಒಂಥರ ಆಗೈತಿ? ಆಂಟಿ, ಅದು ಏನ್ ಹೇಳು, ನಮ್ಮ ಭವ್ಯ ಎಲ್ಲದಾಳ? ಇನ್ನು ಮನಿ ಒಳಗ್ ಬರಕ್ ಒಲ್ಲೆನಕಿ? ನಾನು ನೋಡ್ತೇನೆ ತಡಿ. ರೀ, ಸುಮ್ನೆ ಅಮ್ಮಗೆಲ್ಲ ಹೇಳೋದು ವಾಸಿ ಅನ್ಕೊಂತೇನೆ.
ಹೌದು, ಯಾಕೋ ಭಾಳ ಹೊತ್ತಾಗತ್ತೈತಿ. ಮಾವ ಎಲ್ಲದಾರ?
ಅಪ್ಪ ಇನ್ನೂ ಬಂದಂಗಿಲ್ಲ ಹೊರಗಡೆಯಿಂದ.
ಸಾವಿತ್ರಿ, ಏನ್ ಮಾಡತ್ತಿ ಇಲ್ಲೇ?
ನೋಡ್ರಿ, ತಿರ್ಗಾ ನೀವು ಬಂದ್ರಿ. ನಿಮ್ಮ ಮಗಳು ಭವ್ಯ ಇನ್ನೂ ಕಾಣವಲ್ಲಗಳ, ಎಲ್ಲದಾಳ ಸ್ವಲ್ಪ ಕೇಳಿ ಬರ್ರಿ ಆ ಹುಡುಗಿ ಕಡೆ.
ಹೌದಾ, ಇಷ್ಟೊತ್ತಾದ್ರೂ ಬಂದಿಲ್ಲ ನಡಿ.
ರೀ, ಅಪ್ಪ ಬಂದ್ರು ಅನಿಸ್ತೈತಿ.
ಸರಿ ಮಧು, ನೀವು ಒಳಗೆ ಹೋಗಿರ, ನಾನು ಮಾವಾಗೆಲ್ಲ ವಿಷಯ ಹೇಳ್ತೀನಿ. ನೀ ಟೆನ್ಷನ್ ತಗೋಬೇಡ. ನೀನು ಹಗರ್ಕ ಅಮ್ಮಗ ಅಲ್ಲೇ ರೂಮ್ನಾಗ ಹೇಳಿ ಕರ್ಕೊಂಡು ಹೋಗಿ.
ರೀ, ನನ್ಗೆ ಯಾಕೋ ಹೆದರಿಕೆ ಆಗಕತ್ತೈತಿ, ನೀವ ಹೇಳ್ರಿ.
ಸರಿ, ನೀ ಏನು ಟೆನ್ಷನ್ ತಗೋಬೇಡ. ದಿಶಾ, ನೀನು ಕರ್ಕೊಂಡು ಹೋಗು. ಮತ್ತು ಸುಮ್ಮನೆ ನೀ ಇಲ್ಲಿದ್ರ ಅಮ್ಮ ನಿನಗೂ ಬೈತಾರ. ಸುಮ್ಮನೆ ನೀನು ಯಾಕೆ ಬೈಸ್ಕೊಂತಿದ್ದಿ?
ಬೈಲಿ ಬಿಡ್ರಿ ಭಾವ, ಯಾಕಂದ್ರೆ ನಾನ ಅಲ್ಲ ಆಕಿನ ಕರ್ಕೊಂಡು ಹೋಗಿದ್ದ. ಸುಮ್ಮನೆ ನಿಮ್ಮ ಜೊತೆ ಹೊಂಟಿದ್ಲು. ನನ್ಗೇನು ಅನ್ಸ್ತೋ ಏನೋ, ನಾನು ಇನ್ನೊಂದು 5 ನಿಮಿಷ ಲೇಟಾಗಿ ಏನಾರ ಬರಲಿಲ್ಲ. ಎಲ್ಲ ಆಗಿದ್ದು ನನ್ನಿಂದಾನ.
ನೀ ಏನು ತಲೆ ಕೆಡಿಸ್ಕೋಬೇಡವ. ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ, ಮುಂದೆ ಏನಾರು ನೋಡಕ್ ಬರ್ತೈತಿ. ನೀನು ಮಧು ಒಳಗೆ ಹೋಗಿರ್ರಿ. ಮತ್ತು ಸುಮ್ಮನೆ ಈಗ ಅತ್ತೆಗೆಲ್ಲ ವಿಷಯ ಗೊತ್ತಾದ್ರ ಸುಮ್ಮನೆ ನಿನಗೆ ಬೈಕೊಂತ ನಿಲ್ತಾರ.
ಹೌದು ದಿಶಾ, ಬಾನಿ ನನ್ನ ಜೊತೆ. ರೀ, ರಮ್ಯಾ ಇನ್ನೂ ಬಂದೇ ಇಲ್ಲ.
ಹಾಂ, ರಮ್ಯಾ ಸುರೇಶು ಬೇರೆ ಕಡೆಗೆ ಮದ್ವೆ ಕರ್ಯಾಕ ಹೋಗ್ಯಾರ. ನಾನು ಇನ್ನೂ ಸುರೇಶ್ಗೇನು ಮ್ಯಾಟ್ರ್ ಹೇಳಿಲ್ಲ. ಅವ್ನಿಗೂ ಫೋನ್ ಮಾಡಿ ಜಲ್ದಿ ಬಾ ಅಂತ ಹೇಳಬೇಕು.
ಫಸ್ಟ್ ಅವ್ರಿಗೆ ಹೇಳಿದ್ರೆ ಆಗೋದೇನೋ ಅನಿಸ್ತೈತೆ ನನಗೆ.
ಏನು ಮಾಡೋಕ್ಕಾಗಲ್ಲ. ಫಸ್ಟಿಗೆ ಅತ್ತಿ ಮಾವಾಗ ಹೇಳಿ ಸಮಾಧಾನ ಮಾಡ್ತೀನಿ. ಆಮೇಲೆ ಸುರೇಶ್ಗೆ ಮತ್ತು ರಮ್ಯಾಗ ಫೋನ್ ಮಾಡಿ ಹೇಳೋದು ಬೇಡ, ಸುಮ್ಮನೆ ಟೆನ್ಷನ್ ಆಗ್ತಾರ. ಮನೆಗೆ ಬರಲಿ, ಆಮೇಲೆ ಹೇಳೋಣ.
ಸರಿ ರೀ, ಆದ್ರೆ ಜಲ್ದಿ ಬಾ ಅಂತ ಹೇಳಿ ಫೋನ್ ಮಾಡ್ರಿ.
ಹ್ಞೂ, ನೀ ಏನು ಟೆನ್ಷನ್ ತಗೋಬೇಡ, ಹೋಗಿರ್ ಒಳಗೆ.
ದಿಶಾ ಬಾ.
ಮಾವ ಬರ್ರಿ. ಏನು ಇವತ್ತ ನನ್ನ ಕಾಯ್ಕೊಂತಿಲ್ಲ ನಿಂತು ಬಿಟ್ಟಿರಿ? ಏನಾರ ಬೇಕಿತ್ತೇನ್ರಿ? ಪಾರ್ಟಿ ಗಿಟಿ ಏನಾರ ಮಾಡಕ್ಕೆ ಕಾಯ್ಕೊಂಡು ನಿಂತಿರ್ನ?
ಅಯ್ಯೋ, ನಿಮ್ಮ ಪಾರ್ಟಿ ಒಂದಿಷ್ಟು ಮೊದ್ಲಿಕ್ಕಿ ಭವ್ಯ ಇನ್ನೂ ಬಂದಿಲ್ಲ, ಸ್ವಲ್ಪ ಏನು ಐತೆ ವಿಚಾರಿಸ್ರಿ ಅಂತಂದ್ರ ನೀವೊಂದು.
ಹಾ, ಅಂತಂಗ ಅಳಿಯಂದ್ರ ನಮ್ಮ ಭವ್ಯ ಎಲ್ಲಿ ಹೋಗಲ್ರಿ? ಸ್ವಲ್ಪ ಜಲ್ದಿ ಬರಾಕರ ಹೇಳ್ರಿಪ್ಪ. ನೋಡ್ರಿ, ಈಕಿ ಒಬ್ಬಾಕಿ ಎಷ್ಟು ಹೇಳಿದ್ರು ತಿಳ್ಕೊಳವಲ್ಲಗಳ. ಮದುವೆ ಐತಿ, ಆ ಹುಡುಗಿದ ಏನಾರ ಕೆಲಸ ಇರ್ತೈತಿ, ಸ್ವಲ್ಪ ತಗೊಂಡ್ ಬರಕದು ಹೋಗ್ಯಾಳ. ನಾಳೆ ಗಂಡನ ಮನೆಗೆ ಹೋದಾಗೆಲ್ಲ ಬಿಟ್ಟು ಹೋಗ್ಬಾರ್ದಲ್ಲ, ಏನೇನ್ ಬೇಕೆಲ್ಲ ತಗೊಂತಾಳ.
ರೀ, ಆಕಿ ಆ ಹುಡುಗಿ ಆಕಿ ಜೊತೆ ಹೋದಕ್ಕೆ ಆಕಿನೂ ಬಂದ್ಲ. ಈಕಿ ಎಲ್ಲಿ ಹೋಗಳ? ಇಷ್ಟೊತ್ತನ ಅಡ್ಡಾಡೋದೇನೈತಿ?
ಏನಾರ ಪರ್ಚೇಸಿಂಗ್ ಇರ್ತೈತಿ ಬಿಡು, ನಿನಗೆ ಎದಕ್ ಬೇಕು? ಏನು ಯಾರಿಗ್ ಗೊತ್ತು, ಕಾರ್ತಿಕನ್ ಭೇಟಿ ಹಾಕ್ ಹೋಗಾಳ ಏನ?
ಮೊದ್ಲ ಕಾರ್ತಿಕ್ ಫೋನ್ ಹಚ್ಕೊಡ್ರಿ, ಮಾತಾಡ್ತೇನೆ ಅವ್ನು ಲಡ್ದು ಹತ್ರ. ಹಾ, ನಾಡ್ದ ಮದ್ವೆ ಇಟ್ಕೊಂಡು ಇವತ್ತು ಬೆಟ್ಟ ಹಾಕಿ ಬಂದಾನೆ ಆಕಿನ್ನ. ಫೋನ್ ಹಚ್ಕೊಡ್ರಿ, ಮಾತಾಡ್ಬೇಕು ನಾ ಅವನ ಹತ್ರ.
ಅಯ್ಯೋ, ಇರ್ಬೋದು ಅಂದಿದ್ದ ತಡಿ, ನೀನೊಬ್ಬಕಿ. ಅತ್ತಿ ಮಾವ, ಏನಪ್ಪ ಅದು? ಅದು ನಾ ಈಗ ಹೇಳೋ ಮಾತು ಸ್ವಲ್ಪ ಸೀರಿಯಸ್ ಆಗೈತಿ. ನೀವು ಅಂದ್ರ ಸ್ವಲ್ಪ ಯಾಕಪ್ಪ ಹಂಗ್ಯಾಕೆ ಬದ್ಲಾಕತ್ತಿದಿ? ಏನಾಗೈತಿ?
ನಮ್ಮ ಭವ್ಯಾಗೇನೂ ಆಗಿಲ್ಲಲ್ಲ, ಆರಾಮದಾಳಲ್ಲ?
ಅತ್ತೆ, ಅದು ಇಷ್ಟ ಆಗೈತಿ.
ಏನು, ನನ್ನ ಮಗಳನ್ನ ಯಾರ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ಯಾರ? ಯಾರ ಪಾದ? ಇಷ್ಟೊತ್ತಾದ್ರೂ ನೀವೆಲ್ಲ ಏನ್ ಮಾಡತ್ತೀರಿ? ಯಾಕೆ ನನ್ನಿಂದ ಮುಚ್ಚಿಟ್ರಿ?
ಅದು ಅತ್ತೆ, ಅಲ್ಲಪ್ಪ, ಹಿಂಗೆಲ್ಲ ಆಗೈತಿ ಅಂತಂದೇಳಿ ಒಂದು ಮಾತು ನನಗಾರ ಫೋನ್ ಮಾಡಿ ಹೇಳ್ಬೇಕಿತ್ತಲ್ಲ. ಇಲ್ಲ, ಅದು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟೆ ನಿಮ್ಮ ಮಾವ. ಅದು ಪೊಲೀಸರು.
ಅಲ್ಲ, ನನ್ನ ಮಗಳಿಗೆ ಹಿಂಗ ಆಗಿದ್ ವಿಷಯ ನಮ್ಮಿಂದನ ಮುಚ್ಚಿಟ್ಬಿಟ್ರಿ. ನಾನು ಅದಕ್ಕೆ ಹೇಳಾಕತ್ತಿದ್ದೆ ಮನೆಯಿಂದ ಹೊರಗೆ ಹೋಗೋದು ಬೇಡ ಬೇಡ ಅಂತಂತ ಹೇಳಿ. ಅಷ್ಟಿಲ್ದ ಹಿರಿಯರು ಈ ಪದ್ಧತಿ ಮಾಡ್ಯಾರನ?
ಸಾವಿತ್ರಿ, ಸ್ವಲ್ಪ ಸುಮ್ಮನಿರು. ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ. ನೀ ಸುಮ್ಮನೆ ಅವ್ರ ಮೇಲೆ ರೇಗಿದ್ರ ಅವ್ರ ಏನ್ ಮಾಡ್ತಾರ? ಅವರು ಮಾಡೋ ಪ್ರಯತ್ನ ಪಟ್ಟಾರ. ಅವ್ರಿಗ ಜಲ್ದಿ ಸಿಗ್ತಾಳೇನೋ ಅಂತ ಹೇಳಿ ಒಂದು ಭರವಸೆ ಇತ್ತು, ಅದಕ್ಕೆ ಅಷ್ಟು ಟೆನ್ಷನ್ ಆಗಿದ್ದಿಲ್ಲ. ಈಗ ಸಿಕ್ಕಿಲ್ಲ ಅನ್ಕೂಡ್ಲೆ ಅವ್ರಿಗೂ ಹಂಗ ಹಗ್ಗರ್ಕ ಟೆನ್ಷನ್ ಆಗಿ ನಮ್ಮ ಮುಂದೆ ಹೇಳ್ಯಾರ. ನೀನ್ ಹಿಂಗ್ ಮಾಡ್ತೀನಿ ಅನ್ನೋದಕ್ಕೆ ಅವ್ರು ಮುಚ್ಚಿಟ್ಟಿದ್ದು.
ಆದ್ರೂ ಹೆತ್ ಕಳ್ಳರಿ ಹೆಂಗ್ ಸುಮ್ಮನಿರಕ್ಕಾಗ್ತೈತಿ? ಇನ್ಯಾರ ದಿವಸಕ್ಕ ಮದ್ವೆ ಇಟ್ಕೊಂಡು ಹಿಂಗೆಲ್ಲ ಅಂತ ಅಂದ್ರ?
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗೈತಲ್ಲ, ನೀ ಚಿಂತೆ ಮಾಡ್ಬೇಡ ಬಿಡು. ಆದಷ್ಟು ಜಲ್ದಿ ಸಿಗ್ತಾಳ ನಮ್ಮ ಭವ್ಯ. ಅಪ್ಪ ನಡಿಪಾ, ಈಗ ಹೋಗೋಣಂತ ಪೊಲೀಸ್ ಸ್ಟೇಷನ್ಗೆ. ಮಾವ, ಅದು ಎಲ್ಲ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೇನ್ರಿ. ಇನ್ನೇನು ಅವ್ರು ಹುಡ್ಕ ಕೆಲಸನೂ ಮಾಡಕತ್ತಾರ, ಏನೋ ಏನಾರ ಕ್ಲೂ ಸಿಗ್ತೈತೇನೋ ಅಂತ ನೋಡ್ತೇನೆ ಅಂತ ಹೇಳಿ ಅಂದಿದ್ರು.
ಪಾಪ ನನ್ನ ಮಗಳು ಎಲ್ಲೈತೋ ಏನೋ, ತಿಂದಿತ್ತೋ ಇಲ್ಲೋ. ಅವಾಗ ರಮ್ಯನ್ ಮದ್ವೆ ಟೈಮಿಗ ರಮ್ಯ ಹಂಗಾತು. ಆದ್ರ ಅವಾಗ ಆಕಿ ಗಂಡನು ಜೊತೆಗಿದ್ದ, ಹಂಗಾಗಿ ಏನು ತ್ರಾಸ ಆಗ್ಲಿಲ್ಲ. ಅದು ಒಂದ್ ರೀತಿಯಿಂದ ಬೇರೆ ತರ ಆತು. ಯಾಕೆ ನನ್ನ ಮಕ್ಕಳಿಗೆ ಹಿಂಗ ಆಕತ್ತೈತಿ? ಈಕಿ ನೋಡಿದ್ರಿ ಈಕಿ ಒಬ್ಬಾಕಿನ ಅದಾಳ, ಹುಡುಗಿ ಬೇರೆ. ಅಯ್ಯಪ್ಪ ದೇವ್ರೆ, ನನ್ನ ಮಗಳಿಗೆ ಏನೋ ಆಗ್ದ ಕ್ಷೇಮವಾಗಿ ಆಕಿ ಚಂದಾಗಿ ಮನೆಗೆ ಬರುವಂಗ್ ಮಾಡಪ್ಪ.
ಯಾಕೆ ಸಾವಿತ್ರಿ ಅಷ್ಟೇ ಟೆನ್ಷನ್ ತಗೊಳತ್ತಿದಿ? ಇರು.
ಅಲ್ಲ ರೀ, ನಮ್ಮ ಮಕ್ಳಿಗೆ ಯಾಕೆ ಹಿಂಗ ಆಕತ್ತೈತಿ ಅಂತ ಅಂತ ಪಾಪ ನಾವೇನ್ ಮಾಡೇವಿ? ಅಪ್ಪ, ಅಮ್ಮ, ಭವ್ಯ ನನ್ನ ಮಗಳ ಬಂದನ್ವಾ? ಬರುವ ಅಮ್ಮ. ಯಾಕ ಮಗಳ, ಏನಾತು? ಯಾಕಷ್ಟು ಬೇಜಾರಾಗಿದ್ದಿ? ಅಮ್ಮ.
ಭವ್ಯ,
ಭಾವ.
ಭವ್ಯ, ಯಾರು ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದು? ಹಾ, ನಡಿ ಈಗಿಂದೀಗ ಪೊಲೀಸ್ ಸ್ಟೇಷನ್ಗೆ ಹೋಗೋಣಂತ. ಯಾರು ಏನಂತ ಅಂತ ಹೇಳಿ ಡೀಟೇಲ್ಸ್ ಹೇಳು. ಅವರೆಲ್ಲ ಇನ್ವೆಸ್ಟಿಗೇಷನ್ ಮುಂದುವರೆದ ಅವ್ನಿಗೆ ಶಿಕ್ಷೆ ಕೊಡಿಸ್ತಾರ.
ಭಾವ, ಏನು ಬೇಡ ಭಾವ.
ಯಾಕ ಮಗಳ, ಯಾಕೆ ಹಂಗೆ ಮಾತಾಡ್ತಿದ್ದಿ?
ಅಪ್ಪ ಬೇಡ ಅಪ್ಪ.
ಹೌದು, ನಿನ್ನನ್ನು ಯಾರು ಕರ್ಕೊಂಡು ಹೋಗಿದ್ದು, ಎದಕ್ಕೆ ಕರ್ಕೊಂಡು ಹೋಗಿದ್ರು, ಮತ್ತೆ ಯಾಕೆ ನಿನ್ನನ್ನು ಬಿಟ್ರು?
ಹೌದು ಭವ್ಯ, ಯಾರು ಕರ್ಕೊಂಡು ಹೋಗಿದ್ರು, ಎದಕ್ಕ ಏನು ಸ್ವಲ್ಪ ಬಿಡಿಸಿ ಹೇಳ್ತೀಯಾ ನಮಗ? ಅಮ್ಮ. ಯಾಕೋ ಮಗಳ, ಯಾಕಪ್ಪ ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ದಿ? ನೀನ್ ಹೇಳಿದ್ ನಿಜ ಅಮ್ಮ, ನಿನ್ ಮಾತು ಕೇಳ್ಬೇಕಿತ್ತು, ಮನೆ ಬಿಟ್ಟು ಹೋಗ್ಬಾರ್ದಾಗಿತ್ತು. ನಾ ಇವತ್ತೊಂದ್ ದಿವಸ ಏನೇನೈತೆ ಎಲ್ಲ ಕೆಲಸ ಮಾಡ್ಕೋಬೇಕು ಅಂತಂದು ಹೇಳಿ ಮಾವನ ಜೊತೆಗೆ ಹೊಂಟಿದ್ದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ದಿಶಾನು ಬಂದ್ಲು. ಪಾಪ ಆಕಿಂದೇನು ತಪ್ಪಿಲ್ಲ. ಆಕಿಗೆ ನಾನು ಹೇಳಿದ್ದು, ಅಲ್ಲೇ ಜ್ಯೂಸು ಕೋಲ್ಡ್ ಕಾಫಿ ಎಲ್ಲ ಚೆನ್ನಾಗಿ ಸಿಗ್ತೈತಿ, ಕಾಫಿ ಕುಡ್ಕೊಂಡು ಹೋಗೋಣ ನಡಿ ಅಂತಂದು ಹೇಳಿ ನಾನು ಆಕಿ ಕೊಡಿಸ್ತೀನಿ ಅಂತಂದು ಹೇಳಿ ಹೋದೆ. ಇಷ್ಟೆಲ್ಲ ಆತು. ನನ್ಗೆ ಎಚ್ಚರ ಆದಾಗ ಅಲ್ಲಿ ಕತ್ಲು ಕೋಣೆ ಒಳಗಿದ್ದೆ.
ಭವ್ಯ, ಅವ್ನು ಯಾರು ಏನು ಎತ್ತ ಅಂತಂತ ಹೇಳಿ ಗೊತ್ತಾ?
ಭಾವ, ಅದು ಅವನು.
ಆ ದಿಶಾ ಹೇಳಾತಿದ್ಲು, ನಿನ್ ಕಾಲೇಜ್ ಡೇಸ್ನಾಗ ಏನೋ ಒಂದು ಆಗಿತ್ತಲ್ಲ, ಅದ ಹುಡುಗ ಏನ?
ಹ್ಞೂ ಭಾವ, ಅದು.
ಅಲ್ಲ, ನೀ ಬರೀ ಅವತ್ತು ಹೆದರ್ಸಿದ್ದೆ, ಅವನಿಗೇನೋ ಹೊಡೆದಿ ಅಂತ ಮಾತ್ರಕ್ಕೆ ನಿನ್ ಜೀವನಾನ ಹಾಳು ಮಾಡೋ ಲೆವೆಲಿಗೆ ಅವನು ನಿಂತ್ಬಿಟ್ಟ ಅಂದ್ರೆ ನೀನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗೋ ಲೆವೆಲಿಗೆ.
ಭಾವ, ಅದು ನಾನು ಅವನಿಗೆ ಪ್ರಿನ್ಸಿಪಲ್ ಕಂಪ್ಲೇಂಟ್ ಮಾಡಿ ಕಾಲೇಜಿಂದನ ಕಿತ್ತು ಹಾಕಿಸ್ಬಿಟ್ಟಿದ್ದೆ. ಅಷ್ಟೇ ಅಲ್ಲ, ಮುಂದೆ ಅವನ್ಗ ಎಲ್ಲೂ ಸೀಟು ಸಿಗ್ಲಿಲ್ಲ ಅಂತ ಅವ್ನ ಲೈಫ ಹಾಳಾತು ಅಂತಂದು ಹೇಳಿ ನನ್ನ ಮೇಲೆ ಸೇಡ್ ಇಟ್ಕೊಂಡಿದ್ದ.
ಹೋಗ್ಲಿ ಬಿಡುವ ಮಗಳ, ಕೊನೆಗೂ ನಿನ್ ಮ್ಯಾಲ ಕರುಣೆ ಬಂದು ಬಿಟ್ಟು ಕಳ್ಸಿದ್ನಲ್ಲ.
ಭಾವ ಬಾ, ಕೈಕಾಲು ಮುಖ ತಕೋ, ಡ್ರೆಸ್ ಅದು ಚೇಂಜ್ ಮಾಡು, ಊಟ ಮಾಡುವಂತಿ ಬಾ. ಅಮ್ಮ, ನನ್ಗೆ ಊಟ ಏನು ಬೇಡಮ್ಮ.
ಭವ್ಯ, ಅವನು ಯಾರು ಏನ್ ಎತ್ತ ಅಂತ ಹೇಳು, ಅವನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಹಿಂಗಾದ್ರ ನಾಳೆನೂ ನಿನಗ ತ್ರಾಸ್ ಕೊಡೋನ ಅವನು. ಇದನ್ನೆಲ್ಲ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ನೀ ಏನು ಟೆನ್ಷನ್ ತಗೋಬೇಡ. ಒಟ್ಟು ಹೆಂಗೋ ಮಾಡಿ ಬಂದೆಲ್ಲ ನೀನು. ನನ್ಗೆ ಅನ್ಸಿದ್ ಮಟ್ಟಿಗೆ ನೀ ತಪ್ಪಿಸ್ಕೊಂಡ ಬಂದಿರ್ತಿ, ಹೌದಲ್ಲ?
ಇಲ್ಲ ಭಾವ, ಅವನ ಕಳಿಸ್ಕೊಟ್ಟ.
ಏನು ಅವನ ಕಳಿಸ್ಕೊಟ್ನಾ? ಭವ್ಯ, ನಿಜ ಹೇಳು, ಏನಾಗೈತಿ ಏನು ಎತ್ತ ಅಂತಂತ ಹೇಳಿ. ಅಂದ್ರ ನಾವು ಮುಂದಿನ ಡಿಸಿಷನ್ ತಗೊಳಕ ಹಗುರಾಗ್ತೈತಿ. ಇಲ್ಲ ಅಂದ್ರ ನೀನ್ ಎಲ್ಲಾರು ತೊಂದ್ರೆ ಒಳಗ್ ಸಿಕ್ ಹಾಕಿಸ್ತಿದಿ. ನಿನ್ ಜೊತೆಗೆ ಏನಾಗೈತಿ ಕರೆಕ್ಟಾಗಿ ಹೇಳು.
ಅಮ್ಮ, ಭಾವ, ಅಪ್ಪ, ಅದು ನನ್ನ ಜೀವನನ ಹಾಳು ಮಾಡ್ಬಿಟ್ನಮ್ಮ. ಭವ್ಯ, ಏನ್ ಹೇಳತ್ತಿದಿ?
ಅತ್ತೆ, ನೀವು ಸ್ವಲ್ಪ ಕಿನ್ನ ಒಳಗೆ ಕರ್ಕೊಂಡು ಹೋಗ್ರಿ. ನಾನು ಮಾವ ಬರೀ, ನಾವು ಈಗ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬರೋಣ.
ಬೇಡಪ್ಪ ಬೇಡ.
ಯಾಕೆ ಮಾವ?
ಬೇಡಪ್ಪ, ಸುಮ್ಮನ ನಾಳಿಲ್ಲ ನಾಡ್ದ ಮದ್ವೆ ಆಕಿಂದು. ಇನ್ನ ಈ ವಿಷಯ ಎಲ್ಲರಿಗೂ ಗೊತ್ತಾಗಿ ನಾಳೆ ನನ್ನ ಮಗಳು ಮಾನ ಮರ್ಯಾದೆ ಹರಾಜಾಗೋದು ಬೇಡ. ಸುಮ್ಮನೆ ಹೆಂಗಿದ್ರು ಮನೆಗೆ ಬಂದಾಳಲ್ಲ, ಬಿಟ್ಬಿಡೋಣ.
ಮಾವ, ನಾವೆಲ್ಲ ಹಿಂಗಿರೋದಕ್ಕ ಅಂತವ್ರು ಎಚ್ಚೆತ್ಕೊಂಡಿದ್ದು. ಇವತ್ತ ಈಕಿನ ಜೀವನ, ನಾಳೆ ಇನ್ಯಾರ್ದೋ ಜೀವನ, ಇದನ್ನ ಇಲ್ಲಿಗೆ ಬಿಡಬಾರ್ದು ಮಾವ.
ಬೇಡಪ್ಪ ಬೇಡ, ಬೇರೆ ಯಾರು ಆಗಿದ್ರೆ ಏನಾರ ಮಾಡ್ಬೋದಿತ್ತು. ಅದ್ರ ಬೇರೆ ಈಗ ನಾಳೆಲ್ಲ ನಾಡ್ದನ ಐತಿ ಮದ್ವೆ. ಏನು ಬೇಡಪ್ಪ, ನಾವಾಗಿನ ಎಲ್ಲ ಹಾಳು ಮಾಡೋದು ಬೇಡ. ಮಗಳ ನಡಿ, ಒಳಗೆ ಹೋಗೋಣ ನಡಿ ನಡಿ. ಏನಾಗಲ್ಲ ಆಗಿದ್ದಾತು ನಡಿ, ಜಳಕಾದು ಮಾಡಿ ಒಂದಿಷ್ಟು ಏನಾರ ತಿನ್ನುವಂತೆ ನಡಿ. ಅಮ್ಮ, ನನಗೇನು ಬೇಡ ಅಮ್ಮ, ನೀವೆಲ್ಲ ನಂದೊಂದು ಮಾತು ನೆರವೇರಿಸ್ಕೊಡ್ತೀರಾ?
ಏನು ಮಗಳ?
ಅದು ಈ ಮದ್ವೆನ ಇಲ್ಲಿಗ ನಿಲ್ಲಿಸ್ಬಿಡ್ತೀರಾ?
ಯಾಕವ್ವ?
ಬೇಡ ಬೇಡಪ್ಪ, ನನಗೆ ಇನ್ನ ಕಾರ್ತಿಕ್ ಜೊತೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನನ್ನ ಸಲುವಾಗಿ ಅವನ ಜೀವನ ನಾನು ಇಷ್ಟ ಹಾಳು ಮಾಡಕ್ಕೆ ಇಷ್ಟಪಡೋದಿಲ್ಲ.
ಅದು
ಇಲ್ಲಪ್ಪ, ನನಗಿದ್ರಾಗೆಲ್ಲ ಬೇಡ, ಮುಗೀತು, ಏನು ಬೇಡ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ.
ಭವ್ಯ.
ಕಾರ್ತಿಕ್.
ಭವ್ಯ.
ಬೇಡ ಕಾರ್ತಿಕ್, ನನ್ನನ್ನು ಮುಟ್ಬೇಡ.
ಭವ್ಯ, ಯಾಕೆ ಭವ್ಯ ಏನೇನೋ ಮಾತಾಡಕತ್ತಿಯಲ್ಲ?
ಅದು ಕಾರ್ತಿಕ್, ನನಗೆ ಕ್ಷಮಿಸ್ಬಿಡು.
ಅಣ್ಣ, ಏನಿದು?
ಕಾರ್ತಿಕ್, ಈಗ ಸದ್ಯಕ್ಕೆ ಅವಳನ್ನೇನು ಕೆದಕ್ಬೇಡ.
ಕಾರ್ತಿಕ್, ನನ್ನನ್ನು ಬಿಟ್ಬಿಡು. ನೀನು ಬೇರೆ ಯಾವ್ದಾರು ಹುಡುಗಿನ ಮದುವೆ ಆಗಿ ಆರಾಮಾಗಿರು ಪ್ಲೀಸ್.
ಭವ್ಯ, ನಾನು ನಿನ್ನ ಹತ್ರ ಏನೂ ಕೇಳಾತಿಲ್ಲ. ನೀ ಇಷ್ಟೊತ್ತನ ಮಾತಾಡ್ಕೊಂಡಿದ್ದೆಲ್ಲ ನಾ ಕೇಳಿಸ್ಕೊಂಡೆ.
ಮತ್ತೆ ಅಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೆ ನೀನು ನನ್ನ ಹತ್ರ ಯಾಕೆ ಬಂದಿ?
ಇಲ್ಲಿ ನೋಡು ಭವ್ಯ, ನಾನು ಅವಾಗೂ ನಿನ್ನನ್ನು ಇಷ್ಟಪಟ್ಟೆ, ಇವಾಗೂ ನಿನ್ನನ್ನು ಇಷ್ಟಪಟ್ಟೆ. ನಾನು ನನ್ನ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದಾಗ ನನಗೆ ಧೈರ್ಯ ತುಂಬಿ ಆತ್ಮವಿಶ್ವಾಸ ಬೆಳೆಸ್ತವಳು ನೀನು. ನನ್ನ ಪ್ರೀತಿ ಅನ್ನೋದು ನಿಜವಾದ ಪ್ರೀತಿನ ಕಂಡಿದ್ದು ನಿನ್ನಲ್ಲಿ. ಮದುವೆ ಅಂತ ಕನಸ್ಕೊಂಡಿದ್ದು, ಆಸೆ ಹೊತ್ತಿದ್ದು ನಿನ್ನಿಂದ. ಜೀವನದಾಗ ಆಸೆನ ಕಳ್ಕೊಂಡು ಜೀವನನ ಬೇಡ ಅಂತಂದು ಹೇಳಿ ಸಾಯ್ಬೇಕು ಅಂತ ನಿರ್ಧಾರ ಮಾಡ್ದವನ್ಗ ಒಂದು ಬದುಕು ಕೊಟ್ಟು ಜೀವನ ಬಹಳ ಸುಂದರವಾಗೈತಿ ಅಂತಂದು ಹೇಳಿ ತೋರ್ಸ್ಕೊಟ್ಟವಳು ನೀನು. ಇನ್ನು ನಿನಗೆ ಕಷ್ಟ ಬಂದೈತಿ ಅಂತಂದು ಹೇಳಿ ನಿನ್ನನ್ನು ಬಿಟ್ಟು ನಾನು ಒಬ್ಳ ಮುಂದೆ ಹೋಗಕ್ಕೆ ಇಷ್ಟ ಇಲ್ಲ.
ಬೇಡ ಕಾರ್ತಿಕ್, ನಿನ್ನ ಪರಿಸ್ಥಿತಿನ ಬೇರೆ, ನನ್ನ ಪರಿಸ್ಥಿತಿನ ಬೇರೆ.
ಇಲ್ಲಿ ನೋಡು, ಯಾರೋ ಮಾಡಿದ ತಪ್ಪಿಗ ನೀನ್ ಬಲಿಪಶು ಆದಿ. ಇದ್ರೊಳಗಡೆ ಅವನ್ ಪಶ್ಚಾತ್ತಾಪ ಪಡಬೇಕು, ನೀನಲ್ಲ.
ಬೇಡ ಕಾರ್ತಿಕ್, ನೀನೇನಾರ ಹೇಳಿ ಸಮಜಾಯಿಷಿ ಕೊಟ್ರ ಅದಕ್ಕೆ ನಾನು ಒಪ್ಪಿಗೆ ಕೊಡೋದಿಲ್ಲ.
ಇಲ್ಲಿ ನೋಡು ಭವ್ಯ, ನಾನು ನಿನ್ನನ್ನು ಮದ್ವೆ ಆಗಕತ್ತೇನೆ ಅಷ್ಟ. ನಾಡ್ದ ಯಾವ ಟೈಮಿಂಗಿಗೆ ಏನು ಮುಹೂರ್ತದೊಳಗಡೆ ಐತಲ್ಲ, ಆ ಟೈಮ್ನಾಗ ನಮ್ಮಿಬ್ರದ್ದು ಮದ್ವೆ ನಡೀತೈತಿ.
ಬೇಡ ಕಾರ್ತಿಕ್.
ಅದೆಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ನೋಡು, ನಾನು ಏನು ಹೇಳತ್ತೇನೆ ಅದಕ್ಕೆ ಕೇಳಬೇಕು. ಇಲ್ಲಾಂದ್ರೆ ಮಾತ್ರ ನಾನು ಜೀವಂತವಾಗಿ ಬದುಕಿರೋದಿಲ್ಲ.
ಕಾರ್ತಿಕ್, ನೀನ್ ಮಾತಾಡ್ತಾ ಇರೋದೆಲ್ಲ ನಿನ್ ಮನ್ಸಿಂದ ಹೇಳಕತ್ತೇನೋ?
ಹೌದು ಅಣ್ಣ.
ಅಲ್ಲಪ್ಪ, ನಾಳೆ ನಿಮ್ಮ ಅಮ್ಮಗೆ ಈ ವಿಷಯ ಗೊತ್ತಾದ್ರ?
ಗೊತ್ತಾದ್ರೆ ಆಗ್ಲಿ ಬಿಡ್ರಿ ಮಾವ. ಎಷ್ಟಾಂದ್ರೂ ಈಗೀಗ ನನ್ನ ಹೆಂಡತಿ ಆಗಿಲ್ಲ ಇನ್ನು. ಮದುವೆ ಆದ್ಮೇಲೆ ಈ ರೀತಿ ಆಗಿದ್ರೆ ಏನು ಮಾಡ್ಬೇಕಿತ್ತು?
ಆದ್ರೆ ಹಿಂಗೆ ಹೇಳಕ್ಕಾಗಲ್ಲಲ್ಲಪ್ಪ ನಿಮ್ಮ ಅಮ್ಮನ ಮುಂದೆ.
ಅತ್ತೆ ಮಾವ, ನೀವು ಇದ್ರ ಬಗ್ಗೆ ಟೆನ್ಷನ್ ತಗೋಬೇಡ್ರಿ. ಭವ್ಯ ನಡಿ ಹೋಗು, ಎಲ್ಲ ಪೀಡಾ ಕಳೀತು ಅಂತಂದೇಳಿ ತಲಿಸ್ನಾನ ಮಾಡಿ ಬಾ. ನಾನು ನಿನ್ನ ಮದುವೆ ಆಗಕ್ಕೆ ರೆಡಿ ಇದೀನಿ. ಆದಷ್ಟು ಜಲ್ದಿ ಮದುವೆ ಮಾಡ್ಕೊಂಡು ಈ ಕೆಟ್ಟ ಲೋಕನ ಬಿಟ್ಟು ಒಂದು ಸ್ವಲ್ಪ ದಿವಸ ಹೊರಗಡೆ ಹೋಗಿ ಬರೋಣ.
ನೀನೇನೇ ಹೇಳು ಕಾರ್ತಿಕ್, ನಾನು ಇದಕ್ಕೆಲ್ಲ ಒಪ್ಕೊಳ್ಳೋಕೆ ತಯಾರಿಲ್ಲ. ನನ್ನ ಮನಸ್ಸಾಕ್ಷಿ ಇದಕ್ಕೆಲ್ಲ ಒಪ್ಪೋದಿಲ್ಲ.
ನಾನು ಇನ್ನೂ ನಿನಗಿನ್ನೂ ಹೆಂಗಂತ ಹೇಳಿ ಭವ್ಯ. ಅತ್ತೆ, ನಾ ಹೇಳ್ದಷ್ಟು ಮಾಡ್ರಿ, ಉಳ್ಳ ಒಳಗೆ ಕರ್ಕೊಂಡು ಹೋಗ್ರಿ.
ಸರಿನಪ್ಪ.
ಭವ್ಯ, ನಾನು ಹೇಳ್ದಂಗೆ ರೆಡಿಯಾಗಿ ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ದೈತಿ ಸೀರಿಯಸ್ ಆಗಿ.
ನೀನು ಬೇಕಾದ್ ಮಾತಾಡು ಕಾರ್ತಿಕ್, ಆದ್ರೆ ಮದ್ವೆಗಾಕ್ ನಾನು ತಯಾರಿಲ್ಲ.
ಹ್ಞೂ ಸರಿ, ಓಕೆ. ಮೊದಲು ನೀನು ಫ್ರೆಶ್ ಅಪ್ ಆಗಿ ಬಾ, ಆಮೇಲೆ ನಿನ್ನ ಹತ್ರ ಮಾತಾಡ್ತೀನಿ.
ನಡಿ ಮಗಳ. ಅಮ್ಮ, ನನ್ನ ಜೀವನನ ಹಾಳು ಮಾಡ್ಬಿಟ್ಟು ನಮ್ಮ ಅವನು. ಬಾರ್ವಾ ಬಾ.
ಕಾರ್ತಿಕ್, ಈಗ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದಿ? ಕಂಪ್ಲೇಂಟ್ ಕೊಡೋಕೆಲ್ಲ ಬೇಡ ಅನ್ನಕತ್ತಾರ. ಅಣ್ಣ ಬೇಡ, ಮೊದಲು ನಾನು ಭವ್ಯನ್ ಮದ್ವೆ ಆಗ್ತೀನಿ, ಆಮೇಲೆ ಮುಂದಿನ ನೋಡ್ಕೊಳ್ಳೋಣ. ಅವ್ನು ಯಾರು ಏನು ಎತ್ತ ಅಂತ ಹೇಳಿ ಅವ್ನಿಗೆ ಇಲ್ಲಿಗೆ ಸುಮ್ಮನೆ ಬಿಟ್ರೆ ನಾಳೆ ಇಂಥ ಎಷ್ಟು ಜನ ಹಾಳು ಮಾಡ್ತಾನೇನೋ ಗೊತ್ತಿಲ್ಲ. ಇದನ್ನ ನಾನು ಸೀರಿಯಸ್ ಆಗಿನ ತಗೊಂಡಿನಿ. ಬರೀ ಭವ್ಯನ್ ಲೈಫ್ ಒಳಗೆ ಆಟಾಡಿದಕ್ಕಲ್ಲ, ಇಂಥ ಹುಡುಗಿಯರ್ನ ಎಷ್ಟು ನೀವು ಅವ್ನ ಜೀವನ ಹಾಳು ಮಾಡ್ಯಾನ ನನಗೆ ಗೊತ್ತಿಲ್ಲ. ಅವ್ನು ಯಾರು ಏನು ಎತ್ತ ಅಂತ ಹೇಳಿ ವಿಚಾರಿಸ್ತೇನೆ. ಅದಕ್ಕಿಂತ ಮೊದಲು ನಮ್ಮ ಮದುವೆ ಆಗಬೇಕು ಅಂದ್ರೆ ನಮ್ಮ ಭವ್ಯ ಸೇಫ್ ಆಗ್ತಾಳ. ಇಲ್ಲ ಅಂತ ಅಂದ್ರೆ ನಾಳೆ ದೊಡ್ಡ ಪ್ರಾಬ್ಲಮ್ ಒಳಗಡೆ ಸಿಕ್ಕಾಕೋಬಹುದು.
ನಿಜಾನು, ಮೊದಲು ಮದ್ವೆ ಆಗ್ಲಿ, ಆಮೇಲೆ ಒಳಗಿಂದೊಳಗೆ ಏನ್ ಮಾಡ್ಬೇಕು ಮಾಡೋಣ.
ಸರಿ, ಅಂದಂಗ ಏನೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇನಿ ಅಂತ ಅಂದಿದ್ದಲ್ಲ, ನಡಿ ಹೋಗಿ ವಾಪಸ್ ತಗೊಂಬರೋಣ.
ಅಲ್ಲಪ್ಪ, ಈಗ ಪೊಲೀಸರು ಏನು ಎತ್ತ ಅಂತ ಕೇಳಿದ್ರೆ ಏನು ಉತ್ತರ ಹೇಳ್ತೀರಿ?
ಇಲ್ಲ ಮಾವ, ಇರೋದನ್ನೆಲ್ಲ ನಾನು ಹೇಳ್ತೀನಿ. ನಾನು ಕಂಪ್ಲೇಂಟ್ ವಾಪಸ್ ತಗೊಂತೀನಿ ಅಂದ್ರೆ ಅವ್ರೇನು ಅನ್ನೋದಿಲ್ಲ. ಆಮೇಲೆ ಅವ್ರಿಗೂ ಗೊತ್ತಾಗ್ತೈತಿ.
ಅಲ್ಲಪ್ಪ, ಅವ್ರು ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡು ಅಂದ್ರೆ?
ಇಲ್ಲ, ನಾ ಎಲ್ಲ ಮಾತಾಡ್ತೇನೆ ಅವ್ರ ಹತ್ರ, ಅವರು ಅರ್ಥ ಮಾಡ್ಕೊಂತಾರ. ಸ್ವಲ್ಪ ಸಿಚುವೇಶನ್ ಹಿಂಗಿಂಗ ಅಂತ ಅಂದ್ರೆ ಸರಿ ಅನ್ಕೊಂತಾರ.
ಸರಿನಪ್ಪ.
ಅಣ್ಣ ಬಾ, ಇನ್ ತಡ ಮಾಡೋದು ಬೇಡ. ಭವ್ಯ ಸ್ವಲ್ಪ ರೆಸ್ಟ್ ಮಾಡಲಿ, ನಾನು ಆಕೆ ಹತ್ರ ಮಾತಾಡ್ತೇನೆ.
ಅಲ್ಲೋ, ನಿಮ್ಮಮ್ಮ ನಿನ್ನ ಹಿಂಗೆ ಬಿಟ್ಲಾ?
ಇಲ್ಲ, ಏನೋ ಅರ್ಜೆಂಟ್ ಕೆಲಸ ಐತಿ ಅಂತ ಹೇಳಿ ಬಂದೇನಿ. ಆದಷ್ಟು ಜಲ್ದಿ ಹೋಗ್ತೀನಿ, ನಾಳೆ ಮತ್ತೆ ಬರ್ತೀನಿ ಭಾವ.
ಸರಿನಪ್ಪ, ಯಾವ್ದ ಕಾರಣಕ್ಕೂ ಸ್ವಲ್ಪ ಹುಷಾರಿಂದ ಇರ್ರಿ ಏನ.
ಸರಿ ಮಾವ. ಅಣ್ಣ ಬಾ.
ಕಾರ್ತಿಕ್.
ಏನ್ ಮಾವ?
ಅದು ನನ್ನ ಮಗಳಿಗೆ ಹಿಂಗೆ ಆಗೈತೆ ಅಂತಂತ ಹೇಳಿ ನಾಳೆ ಮುಂದೊಂದು ದಿವಸ ಇದ ವಿಷಯ ತೆಗೆದಕ್ಕಿನ ಜೊತೆಗೆ ಜಗಳ ಮಾಡಿ ಆಕಿನ ಜೀವನಾನ ಹಾಳು ಮಾಡಂಗಿಲ್ಲ ಅಲ್ಲ?
ಅಲ್ಲ ಮಾವ, ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು ಇಷ್ಟನಾ? ಹಾಂ, ಈ ಹೆಂಗೆ ಮಾತಾಡ್ತೀರಿ ಮಾವ ನೀವು?
ಇಲ್ಲಪ್ಪ, ನಾನು ಒಂದು ಹೆಣ್ಣು ಹೆತ್ತವನು, ಕಷ್ಟನ ಅರ್ಥ ಮಾಡ್ಕೋಬೇಕಾಗ್ತೈತಿ.
ಇಲ್ಲ ಮಾವ, ಯಾವತ್ತಿದ್ರು ಆಕಿ ನನ್ನವಳೆ, ಇಂದಿಗೂ ಮುಂದಿಗೂ ಎಂದೆಂದಿಗೂ. ಅವಳದೇನು ಕಣ್ಣೀರು ನೋವು ದುಃಖ ಆಯ್ತಲ್ಲ, ಇವತ್ತಿಗ ಕೊನೆ ಆಗ್ಲಿ. ಇನ್ನು ಮುಂದೆ ಆಕಿಗೆ ನಾನು ಚಂದ ನೋಡ್ಕೊಂತೀನಿ. ಈ ನೋವು ಆಕಿಗ ಮತ್ತೆ ಮರುಕಳಿಸಬಾರ್ದು, ಈ ನೆನಪು ಆಕಿಗೆ ಬರಬಾರ್ದು, ಅಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಮಾವ.
ಸರಿನಪ್ಪ, ಅಷ್ಟು ಸಾಕು, ಈಗ ಒಂದು ಧೈರ್ಯ ಬಂತು. ನಡೀರಪ್ಪ, ನಾನು ನನ್ನ ಮಗಳಿಗೆ ಸ್ವಲ್ಪ ಧೈರ್ಯ ಹೇಳ್ತೀನಿ, ನೀವಿಬ್ರು ಹೋಗ್ಬರ್ರಿ.
ಸರಿ ಮಾವ. ಕಾರ್ತಿಕ್ ಬಾ.